ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020 ಅಂದರೆ 2020ರ ಮಾಡಲು ಒಂದು ಸಿಂಗಲ್ ಒಂದು ಗಾಡಿ, ತುಂಬ ಕಡಿಮೆ ಓಡಿರೋಂಥ ಒಂದು ಗಾಡಿ, ಶೋರೂಮ್ ಹಿಸ್ಟ್ರಿ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಸ್ವಿಫ್ಟ್ VXI ಆಗಿರುತ್ತೆ, ಪೆಟ್ರೋಲ್ ಇಂಜಿನ್ ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ನಿಮಗೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡೂ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ.
ಹೌದು, ಸ್ವಿಫ್ಟ್ ಸರ್ ಅದು 2020 model.
ಸ್ವಿಫ್ಟು ಬರೀ ಸ್ವಿಫ್ಟ್ ಡಿಸೈರಾ ಸ್ವಿಫ್ಟ್ ಅದು?
ಸ್ವಿಫ್ಟ್ ಸರ್ ಇದು.
ಓನ್ಲಿ ಸ್ವಿಫ್ಟಾ?
ಹ್ಞೂ.
ಓಕೆ, VXI ಯಾವ್ದು ಬರುತ್ತೆ ಸರ್?
ಸರ್, VXI ಇದು.
ಓಕೆ, ಮಾಡಲು?
20 sir, 2020 model, 2020.
Okay sir, owner?
Single owner sir, single owner ಗಾಡಿ ಇದು.
ಓಕೆ.
ಶೋರೂಮ್ ರೆಕಾರ್ಡು 16,500 ಓಡಿದೆ ಅಷ್ಟೇ. 16,620 ಕಿಲೋಮೀಟರ್ ಓಡಿದೆ. Showroom record, showroom history vehicle.
Okay.
ಮತ್ತು ಎರಡು ಕೀ ಸಮೇತ ಇದೆ ಗಾಡಿ, ತುಂಬ ಚೆನ್ನಾಗಿದೆ. ಸ್ಟೆಪ್ನಿ ಇನ್ನೂ ಯೂಸ್ ಮಾಡಿಲ್ಲ ಸರ್, not use stepney.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಷ್ಟು ಚೆನ್ನಾಗಿದೆ ಗಾಡಿ, ಒರಿಜಿನಲ್ ಗಾಡಿ ಸರ್.
ಓಕೆ, ಇನ್ಸೂರೆನ್ಸು ಸರ್?
ಎಲ್ಲ ಇದೆ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ ಸರ್.
ಹಾಂ, ಓಕೆ. ಗಾಡಿ ಕಡಿಮೆ ಓಡಿರೋದ್ರಿಂದ ಏನು ಡೆಂಟು ಸ್ಕ್ರ್ಯಾಚ್ ಆ ಥರ ಏನಿಲ್ಲಲ್ಲ?
ಏನಿಲ್ಲ ಸರ್, ಬಂಪರ್ ಹತ್ರ ಲೈಟಾಗಿ ಒಂದು ಸ್ಕ್ರ್ಯಾಚ್ ಬಿದ್ದಿದೆ ಅಷ್ಟು ಬಿಟ್ಟರೆ ಗಾಡಿಯಲ್ಲಿ ಏನು ಎಲ್ಲ ಒರಿಜಿನಲ್ ಸರ್ ಗಾಡಿ.
ಓಕೆ.
ತುಂಬ ನೀಟ್ ಇದೆ ಗಾಡಿ.
ಹ್ಞೂ ಹ್ಞೂ ಅಂದರೆ ಎಲ್ಲ ಕಂಪ್ನಿ ಫಿಟೆಡಾ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಸರ್ ಇಲ್ಲ, ಶೋರೂಮಲ್ಲಿ ಏನು ಬಂದಿದೆಯೋ ಅಷ್ಟೇ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ. ಲೆದರ್ ಸೀಟ್ಸು ಅದು ಶೋರೂಮಲ್ಲಿ ಹಾಕ್ಸಿರೋದೆ, ಫ್ಲೋರ್ ಮ್ಯಾಟು ಶೋರೂಮಲ್ಲಿ ಹಾಕ್ಸಿರೋದೆ. ಇನ್ನು ಮ್ಯೂಸಿಕ್ ಸಿಸ್ಟಮ್ ಅದು ಶೋರೂಮಲ್ಲಿ ಬಂದಿರೋದೆ ಸರ್ ಅದು. ಹಾಂ, ಬೇರೆ ಏನೂ ಇಲ್ಲ, ಎಲ್ಲ ಎಲ್ಲ ಶೋರೂಮಲ್ಲಿ ಏನಿದೆಯೋ ಅದೇ ಥರ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೂ ಮಾಡಿಸಿಲ್ಲ.
ಓಕೆ ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಅದೇ ಮೆಡಿಕಲ್ ಕಾಲೇಜು ಸರ್, ಚಿಕ್ಕಬಳ್ಳಾಪುರದ ಮುಂದೆ medical college.
Chikkaballapura medical college ಹತ್ರನಾ?
ಹೌದೌದು.
ಓಕೆ, ಇದು ಪೆಟ್ರೋಲ್ ಅಂದರೆ ಏನು ಬರುತ್ತೆ ಸರ್ ಮೈಲೇಜ್ ಎಲ್ಲ, ಒಂದು 20 ಬರುತ್ತಾ?
ಸರ್ 20+ ಬರುತ್ತೆ ಸರ್, ಇದು 20 ಬರುತ್ತೆ ಸರ್. ಈಗ ಬರ್ತಾ ಇರೋ ವೆಹಿಕಲ್ಸ್ ಎಲ್ಲನೂ ಡೀಸೆಲು ಪೆಟ್ರೋಲ್ ಎಲ್ಲ ಒಂದೇ ಕಿಲೋಮೀಟರ್ಸ್ ಬರ್ತಾ ಇದೆ ಸರ್, ಈಗ ಜಾಸ್ತಿ ಏನು ಡಿಫ್ರೆನ್ಸ್ ಏನಿಲ್ಲ ಈಗ.
ಓಕೆ ಓಕೆ, ಈ ಗಾಡಿ ರೇಟು ಸರ್?
ಸರ್ 6.5 ಲಕ್ಷ ಸರ್.
6.5 ಲಕ್ಷ.
ಹಾಂ.
ಏನು ಕಡಿಮೆ ಆಗುತ್ತೆ ಸರ್?
ಸ್ಮಾಲ್ ನೆಗೋಷಿಯಬಲ್ ಇರುತ್ತೆ.
ಹ್ಞೂ ಹ್ಞೂ
ಲೋನ್ ಬೇಕಾ ಲೋನು ಮಾಡಿಸ್ಕೊಡ್ತೀವಿ. ಕ್ಯಾಶ್ ಆದರೂ ಪರವಾಗಿಲ್ಲ, ಲೋನ್ ಆದರೂ ಪರವಾಗಿಲ್ಲ, ಎರಡರಲ್ಲಿ ಯಾವುದಾದ್ರೂ ಕೊಡ್ತೀವಿ ಸರ್.
ಓಕೆ ಸರ್, ಈಗ ಲೋನ್ ಅಂದರೆ ಮ್ಯಾಕ್ಸಿಮಮ್ ಎಷ್ಟಾಗ್ಬೋದು ಸರ್ ಈ ಗಾಡಿಗೆ?
ಸರ್ ಇದು ಒಂದು 4 ಲ್ಯಾಕ್ಸ್ವರೆಗೂ ಲೋನು, 4 ಲ್ಯಾಕ್ಸ್ ಮೇಲೇನೇ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ 4 ಲ್ಯಾಕ್ಸ್ ಆಗುತ್ತೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಕಿ ಹಾಕಿ ಸರ್.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅಲ್ಲಿ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ದಯವಿಟ್ಟು ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ.